ಕಾಪಾಡಿ ನನ್ನ ಮಗನನ್ನು ಕಾಪಾಡಿ, ಯಾರಾದರೂ, ಯಾರಾದರೂ ಕಾಪಾಡಿ. ಯಾರು ಕಾಪಾಡುವುದಿಲ್ಲವೇ? ಏನಿದು? ಅಯ್ಯೋ ಶಿವನೇ, ನಾನೇನ್ ಮಾಡು? ಕಾಪಾಡಿ, ಯಾರಾದರೂ ನನ್ನ ಮಗನನ್ನು ಕಾಪಾಡಿ, ನನ್ನ ಕಂದನನ್ನು ಕಾಪಾಡಿ, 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 ನೀವಾದರೂ ಕಾಪಾಡಿ, ನೀವಾದರೂ ಕಾಪಾಡಿ. ಅಯ್ಯೋ ಕಂದನೇ, ನನಗೆ ಮಗು ಬೇಕು. ಯಾರಾದರೂ ನನ್ನ ಮಗನನ್ನು ಕಾಪಾಡಿಕೊಡಿ, ನನ್ನ ಮಗನನ್ನು ಕಾಪಾಡಿಕೊಡಿ, ನನ್ನ ಮಗನನ್ನು ಕಾಪಾಡಿಕೊಡಿ, ನನ್ನ ಮಗನನ್ನು ಕಾಪಾಡಿ.
ಈ ಜಗದ ಮೊದಲ ಬೆಳಕು ಬುದ್ಧ, ಬುದ್ಧಂ ಶರಣಂ ಗಚ್ಛಾಮಿ. ಈ ಯುಗದ ಮೊದಲ ಧ್ವನಿಯು ಬುದ್ಧ, ಧರ್ಮಂ ಶರಣಂ ಗಚ್ಛಾಮಿ. ಈ ನೆಲದ ಮೊದಲ ಪ್ರೀತಿ ಬುದ್ಧ, ಸಂಘಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ.
ನನ್ನ ಕಂದನನ್ನು ಬದುಕಿಸಿಕೊಡಿ ಭಗವಾನ್, ಬದುಕಿಸಿಕೊಡಿ.
ಯಾರಮ್ಮ ತಾಯಿ ನೀವು? ಏನಾಗಿದೆ ನಿಮ್ಮ ಮಗುವಿಗೆ?
ನಾನು ಗೌತಮಿ. ಆಡುತ್ತಾ ಪಾಡುತ್ತಾ ಇದ್ದ ನನ್ನ ಕಂದ ಈಗ ಈಗ ಇದ್ದಕ್ಕಿದ್ದ ಹಾಗೆ ಮೌನದಲ್ಲಿದ್ದಾನೆ. ಇವನನ್ನು ಇವನನ್ನು ಕಾಪಾಡಿಕೊಡಿ ಭಗವಾನ್, ಕಾಪಾಡಿಕೊಡಿ.
ಸರಿ, ಹಾಗಾದ್ರೆ ನಮ್ಮ ಗುರುಗಳ ಹತ್ರ ಹೋಗೋಣ.
ಭರತ ಖಂಡದ ಮಾತೃಭೂಮಿಯಲ್ಲಿ ಜನಿಸಿ ಪ್ರೀತಿ ಪ್ರೇಮದ ಕಿಡಿಯ ಸಮನಾಗಿ ಸುರಿಸಿ, ಭರತ ಖಂಡದ ಮಾತೃಭೂಮಿಯಲ್ಲಿ ಜನಿಸಿ ಪ್ರೀತಿ ಪ್ರೇಮದ ಕಿಡಿಯ ಸಮನಾಗಿ ಸುರಿಸಿ.
ನೋಡಿ, ನನ್ನ ಕಂದನನ್ನು ಬದುಕಿಸಿಕೊಡಿ.
ತಾಯಿ, ಯಾರು ನೀನು? ಏನಾಗಿದೆ ನಿನ್ನ ಮಗುವಿಗೆ?
ನನ್ನ ಹೆಸರು ಗೌತಮಿ. ಆಡುತ್ತಾ ಪಾಡುತ್ತಾ ಇದ್ದ ನನ್ನ ಕಂದ ಈಗ ಈಗ ಇದ್ದಕ್ಕಿದ್ದ ಹಾಗೆ ಮೌನದಲ್ಲಿದ್ದಾನೆ. ಇವನು ಮಾತನಾಡುತ್ತಿಲ್ಲ. ಇವನನ್ನು ಮಾತನಾಡುವಂತೆ ಮಾಡಿ ನನ್ನ ಕಂದನನ್ನು ಬದುಕಿಸಿಕೊಡಿ ದೇವರೇ, ಬದುಕಿಸಿಕೊಡಿ.
ಸರಿ ತಾಯಿ, ನೀನು ಮನೆ ಮನೆಗಳಿಗೆ ಹೋಗಿ ಒಂದು ಹಿಡಿಕೆಯಷ್ಟು ಸಾಸಿವೆ ಕಾಳನ್ನು ತಂದರೆ ನಿನ್ನ ಮಗುವನ್ನು ಬದುಕಿಸಿಕೊಡುತ್ತೇನೆ.
ಆಗಲಿ, ನಾನು ಈಗಲೇ ತರುತ್ತೇನೆ.
ತಾಯಿ, ಆದರೆ ಒಂದು ಷರತ್ತು ನೆನಪಿರಲಿ. ಆ ಮನೆಯಲ್ಲಿ.
ಸಾವಿಲ್ಲದ ಮನೆಯಿಂದಲೇ ಸಾಸಿವೆ ತರಬೇಕು.
ನೆನಪಿರಲಿ, ಸಾವಿಲ್ಲದ ಮನೆಯಿಂದ ಸಾಸಿವೆನ ತರಬೇಕು.
ಸಾವಿಲ್ಲದ ಮನೆಯಿಂದಲೇ ಸಾಸಿವೆ ತರಬೇಕು.
ಸಾವಿಲ್ಲದ ಮನೆಯೇ ತರುತ್ತೇನೆ. ನನ್ನ ಕಂದನಿಗಾಗಿ ನಾನು ಎಲ್ಲಿಂದಾದರೂ ಸಾಸಿವೆಗಳನ್ನು ತರುತ್ತೇನೆ, ತರುತ್ತೇನೆ.
ಮನೋವಿಕಾರಗಳ ತಿದ್ದಿ ಮನವರಿಕೆಯ ಮಾಡಿ, ಮನೋವಿಕಾರಗಳ ತಿದ್ದಿ ಮನವರಿಕೆಯ ಮಾಡಿ, ಕಳಚಿ ಹೋದ ಮಾನವೀಯ ಕೊಂಡಿಗಳ ಕೂಡಿ, ಸರ್ವ ಜೀವ ರಾಶಿಗಳ ಪಲ್ಲವಿಸುವ ಬೆಳಕ ನೀಡಿ, ಈ ಧಮ್ಮ ಪ್ರಜ್ವಲಿಸಲಿ ಭೂಮಿ ಇರುವ ತನಕ, ಭೂಮಿ ಇರುವ ತನಕ, ಭೂಮಿ ಇರುವ ತನಕ.
ತಾಯಿ, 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 ನಿಮ್ಮ ಮನೆಯಲ್ಲಿ ಸಾಸಿವೆ ಕಾಳುಗಳಿದ್ದರೆ ನನಗೆ ಕೊಡುವಿರಾ?
ತರುತ್ತೇನಮ್ಮ. ಯಾಕೆ?
ನನ್ನ ಕಂದ ಇದ್ದಕ್ಕಿದ್ದ ಹಾಗೆ ಮೌನದಲ್ಲಿದ್ದಾನೆ. ಅವನನ್ನು ಕಾಪಾಡಲಿಕ್ಕೆ ಭಗವಾನ್ ಸಾಸಿವೆ ಕಾಳುಗಳನ್ನು ತಂದರೆ ನನ್ನ ಮಗನನ್ನು ಬದುಕಿಸಿಕೊಡುತ್ತಾನೆ ಅಂದಿದ್ದಾರೆ. ನಿಮ್ಮ ಮನೆಯಲ್ಲಿ ಸಾಸಿವೆ ಇದ್ದರೆ ನನಗೆ ನೀಡಮ್ಮ.
ಆಯ್ತು ಆಯ್ತು, ತರುತ್ತೇನೆ.
ಅವನೆಲ್ಲಿದ್ದಾನೆ?
ಆದರೆ ನಿಮ್ಮ ಮನೆಯಲ್ಲಿ ಸಾವಾಗಿದೆಯೇ?
ಹೌದಮ್ಮ, ನಮ್ಮ ಮನೆಯಲ್ಲಿ ವಾರದಿಂದ ನಮ್ಮ ಮಾವಂದಿರು ತೀರ್ಕೊಂಡಿದ್ದಾರೆ.
ಅಯ್ಯೋ, ಈ ಮನೆಯಲ್ಲಿ ಸಾವೇ ನನಗೆ ಬೇಡ, ಈ ಸಾಸಿವೆ ನನಗೆ ಬೇಡ. ತಾಯಿ, ಅವ್ವ, ನಿಮ್ಮ ಮನೆಯಲ್ಲಿ ಸಾಸಿವೆ ಇದ್ದರೆ ಕೊಡುವಿರಾ?
ಸಾಸುವೆ ಏಕಮ್ಮ?
ಆಡುತ್ತಾ ಪಾಡುತ್ತಾ ಇದ್ದ ನನ್ನ ಕಂದ ಈಗ ಮಾತನಾಡುತ್ತಿಲ್ಲ. ಅವನನ್ನು ಬದುಕಿಸಲು ಭಗವಾನ್ ಸಾಸಿವೆ ಕಾಳುಗಳನ್ನು ನೀಡಿದರೆ ಬದುಕಿಸುತ್ತೇನೆಂದಿದ್ದಾರೆ. ನಿಮ್ಮ ಮನೆಯಲ್ಲಿ ಸಾಸಿವೆ ಇದ್ದರೆ ಕೊಡಮ್ಮ.
ಇರಮ್ಮ, ತರುತ್ತೇನೆ. ನಿನ್ನ ಮಗುವಿಗೆ ಒಳ್ಳೆಯದಾಗಲಿ.
ಆಗಲಿ ತಾಯಿ, ಆದರೆ ನಿಮ್ಮ ಮನೆಯಲ್ಲಿ ಸಾವಾಗಿದೆ?
ಹೌದಮ್ಮ, ಕಳೆದ ವಾರ ನನ್ನ ಅತ್ತೆಯವರು ತೀರಿ ಹೋಗಿದ್ದರು.
ಮನೆಯಲ್ಲಿ ಸಾವೇ
ಅಮ್ಮ, ಸಾಸುವೆ ಅಮ್ಮ.
ಬೇಡ, ನನಗೆ ಸಾಸಿವೆ ಬೇಡ. ನನಗೆ ಸಾವಿಲ್ಲದ ಮನೆಗೆ ಸಾಸಿವೆಯೇ ಬೇಕು.
ಬುದ್ಧಂ ಶರಣಂ ಗಚ್ಛಾಮಿ, ಧರ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ಆ ಆ
ತಾಯಿ, ತಂದೆಯ ಸಾಸಿವೆ ಕಾಳುಗಳನ್ನು.
ಇಲ್ಲ, ನನಗೆ ಯಾವ ಮನೆಯಲ್ಲೂ ಸಾಸಿವೆ ಸಿಗಲಿಲ್ಲ.
ಮರಣ ಎನ್ನುವುದು ಒಂದು ನದಿಯಂತೆ, ಅದು ಎಲ್ಲರಿಗೆ ಸಮನಾಗಿ ಹರಿತದೆ. ಈ ಸತ್ಯವನ್ನು ಅರಿತು ನೀನು ಆತ್ಮಶಾಂತಿಯ ಕಡೆಗೆ ನಡೀತೀಯ ತಾಯಿ.
ಆಗಲಿ ಭಗವಾನ್, ಆಗಲಿ. ಮರಣವು ಜೀವನ ಮತ್ತು ಬದುಕಿನ ಶರಣಾಗಿ ನಡೆಯುವೆ. ಸಾವು ಎಂಬುದು ಎಲ್ಲರಿಗೂ ಸಮಾನ. ಸಾವು ಎಂಬುದು ಎಲ್ಲರಿಗೂ ಸಮಾನ. ಸಾವು ಎಂಬುದು ಎಲ್ಲರಿಗೂ ಸಮಾನ.
ಪ್ರೀತಿ ಪ್ರೇಮದ ಗಿರಿಯ ಸಮನಾಗಿ ಸುರಿಸಿ, ಪ್ರೀತಿ ಪ್ರೇಮದ ಗಿರಿಯ ಸಮನಾಗಿ ಸುರಿಸಿ, ಸಮನಾಗಿ ಸುರಿಸಿ.
ಎಲ್ಲ ಮೂರು. ಆ, ಬುದ್ಧ ಮೊದಲೇ ಹೇಳಿದಾಗೆ ಈ ಒಂದು ಆ, ನಾಟಕವನ್ನ ಆ, ನಿರ್ದೇಶನ ಮಾಡಿದವರು ಡಿಪಾರ್ಟ್ಮೆಂಟ್ ಆಫ್ ಪರ್ಫಾರ್ಮೆನ್ಸ್ ಆರ್ಟ್ಸಿಂದ ಅಣ್ಣಾಜಿ ಅವರು. ಅವ್ರಿಗೊಂದು ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು ಇವತ್ತು. ಹಾಗೇನೆ ತಬಲ ವಾದಕರು, ಹಾರ್ಮೋನಿಯಂ ಅವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ. ಬಹುಶಃ ಇವತ್ತಿನ ಯಾವ ಸಿನಿಮಾಗಳು ಕೂಡ ಇಂಥ ನೈಜ ಕಥೆಗಳನ್ನ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಎಲ್ಲ ಆ್ಯಕ್ಷನ್ಗಳನ್ನ ಮೀರಿ ಇದು ನಿಜವಾದ ಬದುಕು, ಇದು ನಿಜವಾದ ನಾಟಕ. ಇವತ್ತಿನೆಲ್ಲ ಕಲ್ಚರಲ್ ಇವೆಂಟ್ಸ್ ಸಕ್ಸಸ್ ಆಗಿ ಆಗ್ಲಿಕ್ಕೆ ಕಾರಣನೇ ಡಿಪಾರ್ಟ್ಮೆಂಟ್ ಆಫ್ ಪರ್ಫಾರ್ಮಿಂಗ್ ಆರ್ಟ್ಸ್ ಅವರಿಂದ. ಹಾಗಾಗಿ ಅವರಿಗೆಲ್ಲರಿಗೂ ಕೂಡ ಈ ಒಂದು ನಾಟಕಕ್ಕೆ ವಿ ಸಿ ಲೋಗೋ ಬರ್ತಾ ಇದೆ. ಜೊತೆಗೆ ನಮ್ಮ ವಿಭಾಗದ ಎಲ್ಲ ಆರ್ಗನೈಸಿಂಗ್ ಸೆಕ್ರೆಟರಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸದ್ಯೋಜಾತ ಸರ್, ವಿಷ್ಣು ಅವರು, ಶ್ರೀನಿವಾಸ್ ಅವರು, ಕಾಳಿಂಗ್ ಅವರು, ಒಂದು ಜೋರಾದ ಚಪ್ಪಾಳೆ. ಅಣ್ಣಾಜಿ ಅವರು, ಅಣ್ಣಾಜಿ ರೆಡ್ಡಿ ಸರ್ ಅವರು ಒಂದೆರಡು ಮಾತುಗಳನ್ನ ಆಡ್ತಾರೆ.
ಆ, ಕೇವಲ ಎರಡು ದಿನದಲ್ಲಿ ಇಷ್ಟೆಲ್ಲ ಕಾರ್ಯಕ್ರಮಗಳಿಗೆ ಎಂ ಕಾಮ್ ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ಅದ್ಭುತವಾಗಿ ಆರು ಪ್ರದರ್ಶನಗಳನ್ನ, ಕಲಾ ಪ್ರಕಾರಗಳನ್ನ ಆ, ನೀಡಿದ್ದಾರೆ. ಬಹಳ ತುಂಬಾ ಸಂತೋಷ ಆಯ್ತು. ಆ, ಈ ಅದ್ಭುತವಾಗಿ ತಾವು ವಿದ್ಯಾರ್ಥಿಗಳು ಮತ್ತೆ ಅಲ್ಲಿ ಇರ್ತಕ್ಕಂಥ ಉಪನ್ಯಾಸಕ ವರ್ಗದವರು ನಮಗೆ ಸಹಕಾರ ಕೊಡೋದ್ರ ಮೂಲಕ ನಾಟಕ ವಿಭಾಗಕ್ಕೆ ನಮ್ಗೆ ಅವರು ಒಂದು ಇದ ಸಹಾಯ ಮಾಡ್ಯಾರ, ಅಂದ್ರೆ ಒಂದು ಈ ತರ ಪ್ರದರ್ಶನಗಳಿಗೆ. ಹಾಗಾಗಿ ಆ, ಮುಖ್ಯಸ್ಥರು ಎಚ್ ಡಿ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು. ಸದ್ಯೋಜಾತ ಸರ್ ಅವರು,
ಪ್ರೊಫೆಸರ್ ಕೆ ಈರೇಶಿ ಸರ್ ಮತ್ತು ಜಯಣ್ಣ ಸರ್ ಬಂದಿದ್ದಾರೆ, ಆಗಮಿಸಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಆ, ಸದ್ಯೋಜಾತ ಸರ್ ಅವರು ಅವ್ರನ್ನ ವೇದಿಕೆ ಮೇಲೆ ಕರ್ಕೊಂಡು ಬರ್ಬೇಕು ಜೋರಾಗಿ. ವೇದಿಕೆ ಒಂದು ಫೋಟೋ ಸರ್ ಬರ್ರಿ sir. Ereshi sir, professor K Ereshi sir ಮತ್ತು ಜಯಣ್ಣ ಸರ್ ವೇದಿಕೆಗೆ ವಿದ್ಯಾರ್ಥಿಗಳನ್ನ
I am Hanumantha K, M Com first year.
Roopa, M Com second year.
Prakash, drama department first year.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ರಕ್ಷಿತಾ. ನಾನು M Com second second year.
ಎಲ್ಲರಿಗೂ ನಮಸ್ಕಾರ. ಸಂತೋಷ್ ನಾಯಕ, ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, B G drama drama first year.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Kavya. I am studying in M Com first year.
ನನ್ನ ಹೆಸರು ಮೆಹಬೂಬ್. ನಾನು ಎಂ ಕಾಮ್ ಫಸ್ಟ್ ಇಯರಲ್ಲಿ ಸ್ಟಡಿ ಮಾಡ್ತಿದ್ದೀನಿ.
ಕಂಸಾಳೆದವರು, ಮೈಂದವರು, ಡಿಪಾರ್ಟ್ಮೆಂಟ್ನ ಎಲ್ಲ ಟೀಚರ್ಸ್ ವೇದಿಕೆ ಮೇಲೆ ಬರಬೇಕು. ಡಿಪಾರ್ಟ್ಮೆಂಟ್ನ ಎಲ್ಲ ಟೀಚರ್ಸ್, ಕಂಸಾಳೆದವರು, ಮೈಂದವರು, ಕಂಸಾಳೆ ಬನ್ನಿ. ಆಮೇಲೆ ವಿಭಾಗದ ಎಲ್ಲ ಯುವರಾಜ್ ವಸ್ತ್ರ ವಿನ್ಯಾಸ ಮಾಡಿದ ಮಹಾಲಕ್ಷ್ಮಿ ಮೇಡಮ್ ಅವರು, ನಮ್ಮ ವಿದ್ಯಾರ್ಥಿಗಳಿಗೆ ವಸ್ತ್ರ ವಿನ್ಯಾಸನ ನೀಡಿದವರು ಮತ್ತೆ ಇಷ್ಟು ಸುಂದರ ಕಾರಣ ಕಾರಣನೇ ಮಹಾಲಕ್ಷ್ಮಿ ಮೇಡಮ್ ಅವರು, ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಭೀಮನಗೌಡ ಸರ್.